ಅನ್ನುವಂತೆ ಈ ದರ್ಶನ್ ಮೈಸೂರಿಗೆ ಹೋಗ್ಬಿಟ್ಟ. ಹೋಗಿ ಒಂದು ಪೂಜೆಯಲ್ಲಿ ಭಾಗವಹಿಸಿದ್ದೇನು, ಹೋಟೆಲ್ನಲ್ಲಿ ಜಿಮ್ನಲ್ಲಿ ಎಕ್ಸಸೈಸ್ ಮಾಡಿದ್ದೇನು, ಏನೂ ಆಗಿಲ್ಲ ಅನ್ನುವ ರೀತಿಯಲ್ಲಿ. ಬಟ್ ಒಳಗಿಂದೊಳಗೆ ಆ ಟೆನ್ಷನ್ ಇತ್ತು. ಮುಚ್ಚಾಕ್ಬೇಕಲ್ಲ ಇದನ್ನು, ಮುಚ್ಚಾಕ್ಬೇಕಲ್ಲ. ಈ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವ ಹದಿನೇಳು ಜನರ ಪೈಕಿ ಹದಿನೈದು ಜನರಿಗೂ ರೇಣುಕಾಸ್ವಾಮಿಗೂ ಏನೂ ಇರಲಿಲ್ಲ. ಇದ್ದದ್ದು ಇವರಿಬ್ಬರಿಗೆ, ಪವಿತ್ರಾಗೆ ದರ್ಶನ್ಗೆ. ಬಟ್ ಇವನ ಪ್ರಯಾರಿಟಿ ಏನಾಗಿತ್ತು ಮರ್ಡರ್ ಆದಮೇಲೆ? ತಾನು ಬಚಾವಾಗಬೇಕು, ಬಡವರ ಮನೆ ಮಕ್ಕಳನ್ನ ಕಳ್ಸೋಣ ಜೈಲಿಗೆ ಅಂತ ಅಲ್ವಾ, ಅದೇ ಪ್ರಯಾರಿಟಿ ಆಗಿತ್ತು. ಅದಕ್ಕೆ ದರ್ಶನ್ ಕಂಡು ಕಂಡವರಿಗೆ ಫೋನ್ ಮಾಡಿದ್ದಾನೆ ಅನ್ನೋದು ಮಾಹಿತಿ. ಯಾರ್ಯಾರಿಗೆ ಸಿಗಬೇಕಿನ್ನೂ ಡೀಟೇಲ್ಸು ಪೊಲೀಸರಿಗೆ ಸಿಕ್ಕಿದೆ. ಅವರೆಲ್ಲರನ್ನೂ ನೋಟಿಸ್ ಕೊಟ್ಟು ಕರೆಸುವ ವ್ಯವಸ್ಥೆಗಳಾಗ್ತಾ ಇದ್ದಾವೆ ಎಲ್ಲರನ್ನೂ. ಮಧ್ಯಾಹ್ನ ಕರ್ಕೊಂಬಂದರು, ಸಾಯಂಕಾಲದಷ್ಟೊತ್ತಿಗೆ ಅವನು ಹೆಣ ಹಾಕಿದ್ರು. ಒಂದು ಒಂದು ಅಂದಾಜಿನ ಪ್ರಕಾರ ಆರು ತಾಸು ಬಾಡಿ ಅಲ್ಲೇ ಬಿದ್ದಿತ್ತು, ಪಟ್ಟಣಗೆರೆ ಶೆಡ್ನಲ್ಲೇ. ತಗೊಂಡೋಗಿ ಆ ಸೆಕ್ಯೂರಿಟಿ ಕ್ಯಾಬಿನಿಗೆ ಹಾಕಿದ್ರಂತ ಅದನ್ನು. ಕತ್ಲಾಗಬೇಕಲ್ಲ ಡಿಸ್ಪೋಸ್ ಮಾಡೋದಕ್ಕೆ. ಪ್ರಾಣ ಹೋದ ತಕ್ಷಣ ಅವ್ರು ದರ್ಶನ್ಗೆ ಇನ್ಫಾರ್ಮ್ ಮಾಡ್ತಾರೆ, ನೀವು ಹೊಡೆದು ಹೋದ್ರಿ ಅವ್ನು ಸತೋದ ಅಂತ. ಆ ಕ್ಷಣದಿಂದ ಪೊಲೀಸರು ಬಂದು ಅರೆಸ್ಟ್ ಮಾಡೋ ತನಕ, you are under arrest ಅನ್ನೋ ತನಕ ಈತ ಯಾರ್ಯಾರಿಗೆ ಫೋನ್ ಮಾಡಿದ್ದ ಎಲ್ಲ ಡೀಟೇಲ್ಸ್ ಇದೆ ಪೊಲೀಸರ ಹತ್ರ. ನಾರ್ಮಲ್ ಕಾಲ್ ಇರಲಿ, ವಾಟ್ಸಾಪ್ ಕಾಲ್ ಇರಲಿ, ಈಗ ಸುಡುಗಾಡು ನೂರಾರು ಆ್ಯಪ್ಗಳು ಬಂದಿದ್ದಾವೆ, ಯಾವ್ಯಾವ ಆ್ಯಪ್ನಲ್ಲಿ ಏನೇನು ಕಾಲ್ ಮಾಡಿದ್ದ ಎಲ್ಲ ಇದ್ದಾವೆ. ಪ್ರತಿಯೊಬ್ಬರಿಗೂ ಇಂಥ ನಂಬರಿಗೆ ಕಾಲ್ ಹೋಗಿದೆ ಅಂದ್ರೆ ಅವ್ರಿಗೊಂದು ನೋಟಿಸ್ ಕೊಡೋದಪ್ಪ. ಅವ್ರು ಈ ಮರ್ಡರ್ ಕೇಸಿಗೆ ಸಂಬಂಧಪಟ್ಟಿರಲಿ, ಸಂಬಂಧ ಪಡದೇ ಇರಲಿ, ಬಟ್ ಎಕ್ಸ್ಪ್ಲನೇಷನ್ ಕೊಡ್ಬೇಕು ಅವರು, ನಿಮ್ಗೆ ಯಾಕೆ ಕಾಲ್ ಮಾಡಿದ್ದ ದರ್ಶನ್ ಅಂತ. ಸ್ವಿಗ್ಗಿಲಿ ಉಪ್ಪಿಟ್ಟು ತರಿಸ್ಕೊಳಕ್ಕೆ ಫೋನ್ ಮಾಡಿರಲಿ, ಬಟ್ ಅವನು ಬಂದು ಎಕ್ಸ್ಪ್ಲನೇಷನ್ ಕೊಡಬೇಕು. ಪೊಲೀಸರು ಅಷ್ಟು ಹಠಕ್ಕೆ ಬಿದ್ದಿದ್ದಾರೆ, ಅಷ್ಟು ಹಠಕ್ಕೆ ಬಿದ್ದಿದ್ದಾರೆ. ಅವರೆಲ್ಲರಿಗೂ ನೋಟಿಸ್ ಹೋಗುತ್ತೆ. ಈಗ ಯಾರ್ಯಾರಿಗೆ ಕಾಲ್ ಬಂದಿತ್ತೋ ಶುರುವಾಗಿದೆ ಅವರಿಗೆ ಡಬ ಡಬ, ಅಯ್ಯೋ ಇಷ್ಟೊತ್ತಿಗೆ ನಮಗೆ ಕಾಲ್ ಮಾಡಿದ್ದ. ಕಾಲ್ ಮಾಡಿ ಕೆಲವರಿಗೆ, ಏ ಹಿಂಗೊಬ್ಬ ಹುಡುಗನ್ನ ಎಚ್ಚರಿಸೋಣ ಅಂತ ಕರೆಸಿದ್ವಿ, ನಮ್ಮ ಹುಡುಗರು ಹೊಡಿತಾ ಹೊಡಿತಾ ಕೊಂದು ಬಿಟ್ಟಿದ್ದಾರೆ ಅಂದಿದ್ದಾನಂತೆ. ಇರಬಹುದು, ಮಾಹಿತಿಗಳು ಬರ್ತಾ ಇರೋದು, ನಮ್ಮ ಹುಡುಗರು ಹಿಂಗೆ ಮಾಡ್ಬಿಟ್ಟಿದ್ದಾರೆ, ಹೆಂಗಾರು ಮಾಡಿ ಪಾಪ ಅವ್ರನ್ನ ಸೇವ್ ಮಾಡ್ಬೇಕಲ್ಲ ಅನ್ನೋ ಥರ ಮಾತಾಡಿದಾನೆ ಅಂತ. ಇನ್ನೇನು ನಾನು ಹೊಡೆದಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಹಂಗೆ ಹೇಳ್ಕೊಂಡಿಲ್ಲ. ಅವರೆಲ್ರಿಗೂ ನೋಟಿಸ್ ಕೊಟ್ಟು ಕರೆಸ್ತಾರಂತೆ. ಇನ್ನು ನೆನ್ನೆ ರಿಮಾಂಡ್ ಅಪ್ಲಿಕೇಶನ್ನಲ್ಲಿ ಬಂದಂಥ ಒಂದು ವಿಷಯ ನಮ್ಮನ್ನು ಶಾಕ್ ಮಾಡ್ತು. ಆರಂಭದಿಂದಲೇ ಹೇಳ್ತಾ ಬಂದ್ವಿ ನಾವು, ಇದರಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ, ಎಲ್ಲ ಡಿಜಿಟಲ್ ಎವಿಡೆನ್ಸ್ ಮೇಲೆ ಕೇಸ್ ನಡೆಯುತ್ತೆ. C D R call dumping ಅಂದರೆ ಯಾರ್ಯಾರ ಮೊಬೈಲ್ಗಳು ಎಲ್ಲೆಲ್ಲಿ ವರ್ಕ್ ಆಗ್ತಾ ಇದ್ವು ಘಟನೆ ನಡೆದ ಸಂದರ್ಭದಲ್ಲಿ, ಅದೊಂದು technical evidence, C C T V ಫುಟೇಜ್ಗಳ technical evidence, ಬಾಡಿ ಸ್ಕಾರ್ಪಿಯೋದಲ್ಲಿ ಹಾಕಿ ತಗೊಂಡೋಗಿ ಎಸೆದ್ರು, ಆನಂತರ ಗಾಡಿ ತೊಳೆಯಲಾಯಿತು. ಅವು ಹೋಗಿ ಎಫ್ ಎಸ್ ಎಲ್ನವ್ರ ಬಾಡಿ ಅಷ್ಟು ಬ್ಲಡ್ ಸ್ಟೇನ್ಸ್ ತೆಗೆದಿದ್ದಾರೆ. ಫೊರೆನ್ಸಿಕ್ ಎವಿಡೆನ್ಸು ಇದರ ಮೇಲೇ ತನಿಖೆ ನಡೆಯುತ್ತೆ, ಐ ವಿಟ್ನೆಸ್ ಇಲ್ಲ ಅಂತ ಹೇಳ್ತಾ ಇದ್ವಿ. ನಿನ್ನೆ ರಿಮಾಂಡ್ ಅಪ್ಲಿಕೇಶನ್ನಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ ಅಂತ ಪ್ರಾಸಿಕ್ಯೂಷನ್ ಕಡೆಯಿಂದ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡಲಾಗಿದೆ. ಟೋಟಲ್ ಆಗಿ ಅವನನ್ನು ಪಟ್ಟಣಗೆರೆಯ ಶೆಡ್ಡಿಗೆ ಕರ್ಕೊಂಡು ಬಂದಾಗಿನಿಂದ ಬಾಡಿ ಡಿಸ್ಪೋಸ್ ಆಗೋ ತನಕ ಒಟ್ಟಾರೆಯಾಗಿ ಸುಮ್ಮನೆ ನಿಂತ್ಕೊಂಡು ನೋಡಿದವರು ಮತ್ತು ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದವರು ಸೇರಿದಂತೆ ಮೂವತ್ತರಿಂದ ನಲವತ್ತು ಜನ ಆಗ್ತಾರಂತೆ. ಮೂವತ್ತರಿಂದ ನಲವತ್ತು ಜನ. ಅವರ ಪೈಕಿ ಭಾಗಿಯಾದವರೆಲ್ಲರೂ ಆರೋಪಿಗಳಾಗಿದ್ದಾರೆ. ಇನ್ನು ಉಳಿದವರು ಸುಮ್ಮನೆ ಅವ್ನು ಎಳ್ಕೊಂಡು ಹೋಗೋದು ನೋಡಿದ್ದೀವಿ ನಾವು ಅನ್ನುವಂಥವ್ರು ಇದ್ದಾರೆ. ದರ್ಶನ್ ಇಷ್ಟೊತ್ತಿಗೆ ಬಂದ, ಇಷ್ಟೊತ್ತಿಗೆ ಹೋದ ಅಂತ ನೋಡಿದವರು ಇದ್ದಾರೆ. ಅಥವಾ ಒಳಗಡೆ ಏನೋ ಆಗಬಾರದ್ದಾಗ್ಬಿಡ್ತು, ಇವನು ಯಾರೋ ಸೆಕ್ಯೂರಿಟಿ ಹೊರಗಡೆ ಇದ್ದಾನೆ, ಏ ನೀನು ಹೋಗಪ್ಪ ಆ ಕಡೆ ಅಂತ ಕಳಿಸಿದವರು. ಅವರೆಲ್ಲರೂ ಸಾಕ್ಷಿಗಳು. ಮೂವತ್ತರಿಂದ ನಲವತ್ತು ಜನ ಇದ್ದಾರಂತೆ ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದವರು ಮತ್ತು ಸುಮ್ಮನೆ ನೋಡಿದವರು, ಘಟನೆಗೆ ಸಾಕ್ಷಿಯಾದವರು ಸೇರಿದಂತೆ. ಅವರ ಪೈಕಿ ಕೆಲವರು ಐ ವಿಟ್ನೆಸ್ಸು, ಅವರ ಪೈಕಿ ಕೆಲವರು ಐ ವಿಟ್ನೆಸ್ಸು. ಆ ಐ ವಿಟ್ನೆಸ್ಗಳನ್ನು ಹೊರಗಿರುವ ದರ್ಶನ್ ಬೆಂಬಲಿಗರು ಸಂಪರ್ಕಿಸಿ ಆಮಿಷ ಒಡ್ತಾ ಇದ್ದಾರೆ ಅಥವಾ ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನೋದು ಪ್ರಾಸಿಕ್ಯೂಷನ್ನ ಆರೋಪ ಆಗಿತ್ತು. ಪ್ರಾಸಿಕ್ಯೂಷನ್ನ ಆರೋಪ ಅದಾಗಿತ್ತು. ಅಲ್ಲಿಗೆ ಈ ಕೇಸಿಗೆ ಟೆಕ್ನಿಕಲ್ ಎವಿಡೆನ್ಸ್ನ ಜೊತೆ ಜೊತೆಗೆ ಪ್ರತ್ಯಕ್ಷ ಸಾಕ್ಷಿಗಳು ಇದ್ದಾರೆ ಅಂತಾಯ್ತು. ಇದುವರೆಗೂ ನೂರ ಮೂವತ್ತೊಂಬತ್ತು ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ. ನೂರ ಮೂವತ್ತೊಂಬತ್ತು ವಸ್ತುಗಳು. ಮೃತನ ಒಡವೆ, ಆತನ ಬಟ್ಟೆ, ಆರೋಪಿಗಳ ಬಟ್ಟೆಗಳು, ಹಾಕಿಕೊಂಡಿದ್ದ ಬೂಟು, ಆಕೆ ಚಪ್ಪಲಿ, ಇವರು ಮೈಗೆ ರಕ್ತ, ಬಟ್ಟೆಗೆ ರಕ್ತ ಅಂಟಿದೆ ಅಂತ ಚೇಂಜ್ ಮಾಡಿ ಹೋಗಿ ಯಾವುದು ರಿಲಯನ್ಸ್ ಟ್ರೆಂಡ್ನಲ್ಲಿ ಹೊಸ ಬಟ್ಟೆ ತಗೊಂಬರ್ತಾರಲ್ಲ, ಅದರ ರೆಸಿಪ್ಟು, ಅದ್ರದ್ದು C C T V footage, ಬೇರೆ ಬೇರೆ C C T V footage ಎಲ್ಲ ಸೇರಿ ನೂರ ಮೂವತ್ತೊಂಬತ್ತು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇಪ್ಪತ್ತೆಂಟು ಜಾಗಗಳಲ್ಲಿ ಮಹಜರಾಗಿದೆ. ಹನ್ನೊಂದು ಸ್ಥಳಗಳನ್ನು ಸರ್ಚ್ ಮಾಡಿದ್ದಾರೆ. ಹದಿನೇಳು ಮನೆಗಳು, ಹದಿನೇಳು ಮನೆಗಳು ಮತ್ತು ಹನ್ನೊಂದು ಸ್ಥಳಗಳು ಒಟ್ಟು ಸರ್ಚ್ ಮಾಡಿರೋದು. ಅಲ್ಲಿಗೆ ದಿನದಿಂದ ದಿನಕ್ಕೆ ಸಾಕ್ಷ್ಯಗಳು ಟೈಟ್ ಆಗ್ತಾ ಹೋಗ್ತಾ ಇದ್ದಾವೆ, ಸಾಕ್ಷ್ಯಗಳ ಟೈಟ್ ಆಗ್ತಾ ಇದ್ದಾವೆ. ಇನ್ನು ಯಾರ್ಯಾರು ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಟ್ಟರೋ ಅವ್ರಿಗೊಂದು ಡವಡವ ಶುರುವಾಗಿದೆ, ಡವಡವ ಶುರುವಾಗಿದೆ, ಆಗಬೇಕಿದೆಲ್ಲ.
ಒಂದಷ್ಟು ಪ್ರಶ್ನೆಗಳು, ಅದು ಇನ್ನೂ ಪ್ರಾಸಿಕ್ಯೂಷನ್ಗೂ ಗೊತ್ತಾಗಿಲ್ಲ. ಪ್ರದೋಷು ಮರ್ಡರ್ ಆದಮೇಲೆ ಒಬ್ಬ ಒಬ್ಬನನ್ನು ಶೆಡ್ಡಿಗೆ ಕರ್ಕೊಂಬರ್ತಾನೆ. ಅವನು ಯಾರು? ಯಾರವನು? ಪ್ರದೋಷ್ ಆರೋಪಿ ನಂಬರ್ ಹದಿನಾಲ್ಕು. ಅವನು ಯಾರನ್ನು ಕರ್ಕೊಂಡು ಬಂದಿದ್ದ? ಎಲೆಕ್ಟ್ರಿಕ್ ಚಾರ್ಜ್ ತಂದಿದ್ದ ಧನರಾಜು ಬೇರೆ ವ್ಯಕ್ತಿಗಳ ಜೊತೆಗೆ ಯಾಕೆ ಬಂದ? ಉತ್ತರ ಸಿಗಬೇಕಾಗಿರುವ ಪ್ರಶ್ನೆಗಳು. ವಿನಯ್ ಮೊಬೈಲ್ಗೆ ಏನೋ ಒಂದು ಬಂದಿದೆ, ಅದು ಏನು ಅಂತ ಪೊಲೀಸರಿಗೆ ಮಾತ್ರ ಗೊತ್ತು, ಅಥವಾ ಎಸ್ ಪಿ ಪಿ ಅವ್ರಿಗೂ ಗೊತ್ತು. ಆ ವಿಷಯ ರಿಮಾಂಡ್ ಅಪ್ಲಿಕೇಶನ್ನಲ್ಲಿ ತಂದಿದ್ದಾರೆ. ಏನೋ ಒಂದು ಆತನ ಮೊಬೈಲಿಗೆ ಬಂದಿದೆ. ನಾನೇನು ಹೇಳಿದೆ ನಾನು, ಅದು ಮೆಸೇಜ್ ಆಗಿರಬೇಕು, ಫೋಟೋ ಆಗಿರಬೇಕು, ವೀಡಿಯೋ ಆಗಿರಬೇಕು, ಅಥವಾ ವಾಯ್ಸ್ ರೆಕಾರ್ಡಿಂಗ್ ಆಗಿರಬೇಕು. ಇದನ್ನ ಬಿಟ್ಟು ಏನು ಏನು ಬರೋಕ್ಕೆ ಸಾಧ್ಯ? ಅದು ಏನೋ ಒಂದು ಬಂದಿದೆ, ಅದನ್ನು ಕಳಿಸಿದವರು ಯಾರು ಅಂತ ಇವನು ಬಾಯಿ ಬಿಡ್ತಾ ಇಲ್ಲ. ಅದನ್ನು ಬಾಯಿ ಬಿಡಿಸಬೇಕಾಗಿದೆ. ಶೆಡ್ನ ಕೆಲಸಗಾರರಿಗೆ ಸಾಕ್ಷ್ಯ ಹೇಳಿದಂತೆ ಹೇಳದಂತೆ ಆಮಿಷ ಒಡ್ತಾ ಇದ್ದಾರೆ. ಕೇಶವಮೂರ್ತಿ ಐದು ಲಕ್ಷ ದುಡ್ಡನ್ನು ಸರೆಂಡರ್ ಆಗೋದಕ್ಕೆ ತನಗೆ ಕೊಡಲಾಗಿದ್ದ ಐದು ಲಕ್ಷ ಹಣವನ್ನು ತನ್ನ ಫ್ರೆಂಡಿಗೆ ಕೊಟ್ಟಿದ್ದ. ಆ ಫ್ರೆಂಡ್ ಯಾರು, ಎಲ್ಲಿದ್ದಾನೆ, ಆ ಐದು ಲಕ್ಷ ಏನಾಗಿದೆ ಹುಡುಕಬೇಕಾಗಿದೆ. ಜೊತೆಗೆ ಅರ್ಜೆಂಟಿಗೆ ಬೇಕು ಅಂದ ತಕ್ಷಣ ನಲವತ್ತು ಲಕ್ಷ ದುಡ್ಡು ಕಳಿಸಿದ್ನಲ್ಲ ಮೋಹನ್ ರಾಜ್, ಅವನು ಯಾರು ಅನ್ನೋದನ್ನು ಪೊಲೀಸರು ಪತ್ತೆ ಹಚ್ಚಬೇಕಾಗಿದೆ.